M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
England ವಿರುದ್ಧ ಟೆಸ್ಟ್ ಆಡ್ತಾ ಇರುವಂತಹ ಟೀಂ ಇಂಡಿಯಾದ ಯಂಗ್ ಪ್ಲೇಯರ್ಸ್ ಎರಡನೇ ಇನ್ನಿಂಗ್ಸ್ನಲ್ಲಿ ಎರಡು ವಿಕೆಟ್ ಕಳೆದುಕೊಂಡು ತೊಂಬತ್ತು ರನ್ ಗಳಿಸಿದ್ದಾರೆ. ಇನ್ನು ಕನ್ನಡದ ಸ್ಮೋಕರ್ ಶಿವಾ ಚಿತ್ರಕ್ಕೆ ನಟ ಪ್ರೇಮ್ ಸಾಥ್ ಕೊಟ್ಟಿದ್ದಾರೆ. ಈ ಸುದ್ದಿಯನ್ನು ನೋಡೋಣ ಕ್ರೀಡೆ ಸಿನಿಮಾ ನ್ಯೂಸ್ ಟಾಪ್ ನೈನ್ನಲ್ಲಿ.
ಇಂಗ್ಲೆಂಡ್ನ ಲೀಡ್ಸ್ ಮೈದಾನದಲ್ಲಿ ಮೊದಲ ಟೆಸ್ಟ್ನ ಮೂರನೇ ದಿನದಾಟ ರೋಚಕವಾಗಿತ್ತು. ಮೊದಲ ಇನ್ನಿಂಗ್ಸ್ನಲ್ಲಿ ನಾನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿದ್ದ ಭಾರತದ ಗುರಿ ಬೆನ್ನಟ್ಟಿದ ಇಂಗ್ಲೆಂಡ್ ನಾನೂರ ಅರವತ್ತೈದು ರನ್ ಗಳಿಸಿ ಆಲ್ಔಟ್ ಆಯಿತು. ಆರು ರನ್ ಮುನ್ನಡೆಯೊಂದಿಗೆ ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಟೀಂ ಇಂಡಿಯಾ ಎರಡು ವಿಕೆಟ್ ನಷ್ಟಕ್ಕೆ ತೊಂಬತ್ತು ರನ್ ಗಳಿಸಿದೆ. ಆರಂಭಿಕ ಆಟಗಾರ ಜೈಸ್ವಾಲ್ ಎರಡನೇ ಇನ್ನಿಂಗ್ಸ್ನಲ್ಲಿ ಕೇವಲ ನಾಲ್ಕು ರನ್ ಗಳಿಸಿದ್ರೆ ಸಾಯಿ ಸುದರ್ಶನ್ ಮೂವತ್ತು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದ್ರು. ಇನ್ನು ಕನ್ನಡಿಗ ಕೆಎಲ್ ರಾಹುಲ್ ಮೂರನೇ ದಿನದಾಟದ ಅಂತ್ಯಕ್ಕೆ ಅಜೇಯ ನಲವತ್ತೇಳು ರನ್ ದಾಖಲಿಸಿದ್ದಾರೆ. ಇನ್ನು ಕ್ಯಾಪ್ಟನ್ ಗಿಲ್ ಅಜೇಯ ಆರು ರನ್ ಗಳಿಸಿದ್ದು ಮೂರನೇ ದಿನದಾಟ ಮುಗಿದಿದೆ. ಇಂಗ್ಲೆಂಡ್ ಬ್ಯಾಟಿಂಗ್ ವೇಳೆ team India vice captain umpire ವಿರುದ್ಧ ಮೈದಾನದಲ್ಲಿ ಆಕ್ರೋಶ ಹೊರಹಾಕಿದ್ರು. ಮೊದಲಿಗೆ ಬಾಲ್ ಸರಿಯಿಲ್ಲದ ಕಾರಣ ಬದಲಾಯಿಸುವಂತೆ ಅಂಪೈರ್ಗೆ ಪಂತ್ ಮನವಿ ಮಾಡಿದ್ರು. ಆದ್ರೆ ಬಾಲ್ನ ಗೇಜ್ ಮೂಲಕ ಪರಿಶೀಲಿಸಿದ ಅಂಪೈರ್ ಇದೇ ಚೆಂಡಿನಲ್ಲಿ ಆಟ ಮುಂದುವರಿಸಲು ಸೂಚಿಸಿದ್ರು. ಇದರಿಂದ ಕೋಪಗೊಂಡ ಪಂತ್ ಕೈಯಲ್ಲಿದ್ದ ಚೆಂಡನ್ನ ಅಸಮಾಧಾನದಿಂದ ಎಸೆದು ಬಿಟ್ರು. ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಯಾರ್ಕರ್ ಕಿಂಗ್ ಜಸ್ಪ್ರೀತ್ ಬುಮ್ರಾ ಬರೋಬ್ಬರಿ ಐದು ವಿಕೆಟ್ ತೆಗೆದು ಇಂಗ್ಲೆಂಡ್ ಆಟಗಾರರನ್ನ ಕಾಡಿದ್ರು. ಇಂಗ್ಲೆಂಡ್ನ ಮಾಜಿ ಕ್ರಿಕೆಟಿಗ ಡೇವಿಡ್ ಸಿಡ್ ಲಾರೆನ್ಸ್ ಇತ್ತೀಚೆಗೆ ನಿಧನರಾಗಿದ್ದು, ಅವರಿಗೆ ಗೌರವ ಸಲ್ಲಿಸಲು ಟೆಸ್ಟ್ ಪಂದ್ಯದ ವೇಳೆ ಇಂಗ್ಲೆಂಡ್ ಮತ್ತು ಭಾರತ ಎರಡೂ ತಂಡಗಳು ಕಪ್ಪು ಪಟ್ಟಿಗಳನ್ನ ಧರಿಸಿದ್ವು. ಎರಡ್ ಸಾವಿರದ ಹದಿಮೂರರ ಸಿಎಲ್ ಟಿ ಟ್ವೆಂಟಿ ಪಂದ್ಯದಲ್ಲಿ ನಾವು ಫೀಲ್ಡಿಂಗ್ ಆಯ್ಕೆ ಮಾಡಬೇಕಾಗಿತ್ತು. ಆದ್ರೆ ಅದನ್ನ ಮರೆತೆ ಹೋಗಿದ್ದ ನಾನು ಟಾಸ್ ಗೆದ್ದ ನಂತರ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಬಿಟ್ಟೆ. ರೋಹಿತ್ ಏನ್ ಮಾಡಿದ್ರಿ ಅಂತ ನನ್ನ ಕೇಳಿದ್ರು. ಆಗ ಪಿಚ್ ಚೆನ್ನಾಗಿದೆ, ಆದ್ರಿಂದ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡೆ ಎಂದಿದ್ದೆ. ವಾಸ್ತವದಲ್ಲಿ ನಾನು ಏನು ಮಾಡಬೇಕು ಅಂತ ಮರೆತಿದ್ದ ಕಾರಣ ಟಾಸ್ನಲ್ಲಿ ತಪ್ಪಾಗಿ ಬ್ಯಾಟಿಂಗ್ ಕೇಳಿದ್ದೆ. ಬಳಿಕ ಆ ಪಂದ್ಯ ಗೆದ್ದೆವು ಅಂತ ರೋಹಿತ್ ಶರ್ಮಾ ಸ್ಮರಿಸಿದ್ದಾರೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.